ಮೂಲಕ ಇಡೀ ಕನ್ನಡ ನಾಡಿನ ಜನತೆಗೆ ಗಟ್ಟಿ ಧ್ವನಿಯಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ನಾನು ಇಟ್ಟ ಹೆಜ್ಜೆಯಿಂದ ಹಿಂದಕ್ಕೆ ಸರಿಯುವುದಿಲ್ಲ, ಮುಂದಕ್ಕನೇ ಹೋಗ್ತೇನೆ ಅಂತಕ್ಕಂತಹ ಮಾತನ್ನು ಹೇಳ್ತೇನೆ. ಯಾರೂ ಕೂಡ ಯಾವುದೇ ಆಮಿಷಕ್ಕಾಗ್ಲಿ ಒತ್ತಡಕ್ಕಾಗ್ಲಿ ಬಗ್ತಾರೆ ಅಂತಕ್ಕಂತಹ ಚಿಂತನೆಯನ್ನ ಮಾಡಬಾರ್ದು, ವಿಚಾರವನ್ನ ಮಾಡಬಾರ್ದು. ಆ ರೀತಿ ಆಮಿಷಗಳಿಗೆ ಒಗ್ಗುವಂತಹ, ಒತ್ತಡಗಳಿಗೆ ಬಗ್ಗುವಂತಹ ಮನಸ್ಥಿತಿಯ ಸ್ವಾಮಿಗಳು, ಪರಿಸ್ಥಿತಿಯ ಸ್ವಾಮಿಗಳು ನಾವು ಅಲ್ಲ ಅಂತಕ್ಕಂತಹದ್ದನ್ನ ಮಾಧ್ಯಮದ ಮೂಲಕ ಸ್ಪಷ್ಟಪಡಿಸ್ತೇವೆ ಅಂತಕ್ಕಂತಹದ್ದು. ಬಹುಸಂಖ್ಯಾತರು ನಮ್ಮನ್ನು ಕೇಳಿದ್ದಾರೆ, ನೀವು ಬೆಂಡ್ ಆಗಿಬಿಟ್ರೆ ಹೇಗೆ, ನೀವು ಹಿಂದಕ್ಕೆ ಸರಿದು ಬಿಟ್ರೆ ಹೇಗೆ ಅನ್ನುವಂತಹ ಸಹಜ, ಸಾಮಾನ್ಯರಿಗೆ ಬರ್ತಕ್ಕಂತಹ ಒಂದು ವಿಚಾರ ಅದು ಅತ್ಯಂತ ಸಹಜವಾಗಿರ್ತಕ್ಕಂಥದ್ದು. ಬಹಳ ಸ್ಪಷ್ಟವಾಗಿ ಹೇಳೋದು ಅಂತಂದ್ರೆ, ಚುನಾವಣೆ ಮುಗಿಯುವವರೆಗೆ ಅವರ ವಿರುದ್ಧ ನಮ್ಮ ಸಮರ ಸಾರಿರ್ತದೆ. ನಮ್ಮ ಜೀವ ಇರುವವರೆಗೆ ಈ ನಾಡಿನೊಳಗೆ ಎಷ್ಟು ಸಮಾಜಗಳು ನೊಂದಿದ್ದಾವೆ, ನಾವು ಭಾವೈಕ್ಯತಾ ಸ್ವಾಮಿಗಳಾಗಿರೋದ್ರಿಂದ ಸರ್ವ ಸಮಾಜಗಳ ಹಿತವನ್ನು ಕಾಪಾಡಬೇಕಾಗಿರುವಂತಹ ಕರ್ತವ್ಯ ಮತ್ತು ಜವಾಬ್ದಾರಿ ಆ ಸ್ಥಾನದಲ್ಲಿ ನಾವು ಕುಂತಿರೋದ್ರಿಂದ ಎಲ್ಲ ಸಮಾಜದ ನೋವಿನ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನೊಂದವರ ಧ್ವನಿಯಾಗಿ ನಾವು ಇಲ್ಲಿ ಗಟ್ಟಿಯಾಗಿ ಮುಂದುವರಿತೇವೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತಾ, ಇದಾದ ನಂತರದಲ್ಲಿ ಒಂದು ಮಾತನ್ನ ನಾವು ಹೇಳಿದ್ವಿ. ಅದು ಯಾವುದು ಅಂತಂದ್ರೆ, 31ನೇ ತಾರೀಕಿಗೆ ತಮ್ಮ ಮುಂದೆ ಬರ್ತೇನೆ, ಅವತ್ತಿನ ದಿವಸ ಏನ್ ಮಾತಾಡಬೇಕಾಗಿದೆ ಅದನ್ನು ಮಾತಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಮುಂದೇನು ಅನ್ನುವಂತಹ ಪ್ರಶ್ನೆ ತಮಗೆ ಸಹಜವಾಗಿ ಬರ್ತದೆ. ಮುಂದೇನು ಅನ್ನುವಂತಹ ಪ್ರಶ್ನೆಗೆ 2ನೇ ತಾರೀಕು ಕೂಡ ಒಂದನ್ನು ಹೇಳಿದ್ದೆ. 31ರವರೆಗೆ ಕಾಯುತ್ತೇನೆ, 2ಕ್ಕೆ ಏನ್ ಹೇಳಬೇಕಾಗಿದೆ ಅದನ್ನ ಹೇಳುತ್ತೇನೆ ಅನ್ನುವಂತಹ ಮಾತನ್ನು ನಾನು ಇವತ್ತಿನ ದಿವಸ ತಮಗೆ ಹೇಳಿದ್ದೆ. 2ನೇ ತಾರೀಕಿಗೆ ನಾವು ಬಹುಶಃ ಒಂದು ಸಭೆಯನ್ನ ಮಾಡ್ತೇವೆ. ಆ ಸಭೆ ಬಹುಶಃ ಧಾರವಾಡದಲ್ಲಿ ನಡೀತದೆ ಅಂತಕ್ಕಂಥದ್ದು. ಧಾರವಾಡ ಜಿಲ್ಲಾ ಕೇಂದ್ರವಾಗಿರುವುದರಿಂದ ಧಾರವಾಡ ಬಹುಶಃ ಇತಿಹಾಸದಿಂದ ಮಹತ್ವದ ನಿರ್ಣಯಗಳಿಗೆ ಅದು ನೆಲೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಭೂಮಿಯಾಗಿರುವುದರಿಂದ ಆ ಧಾರವಾಡದಲ್ಲಿ 2ನೇ ತಾರೀಕು ಬೆಳಗ್ಗೆ 10:30ಕ್ಕೆ ಭಕ್ತರ ಸಭೆಯನ್ನ ನಾವು ಕರಿತೇವೆ. ಆ ಭಕ್ತರ ಸಭೆಯಲ್ಲಿ ಈಗಾಗಲೇ ನಾವು ನಾಡಿನ ಮಠಾಧಿಪತಿಗಳೊಂದಿಗೆ ಚರ್ಚೆ ಮಾಡಿದ್ದೇವೆ. ನಾಡಿನ ಮಠಾಧಿಪತಿಗಳ ನಿಲುವು ಏನಿದೆ ಅಂತಕ್ಕಂಥದ್ದನ್ನ ನಾವು ತಮಗೆಲ್ಲರಿಗೂ ಕೂಡ ಹೇಳಿದ್ದೇವೆ. ನಾಡಿನ ಮಠಾಧಿಪತಿಗಳ ನಿಲುವು ನಮಗೆ ಸ್ಪಷ್ಟವಾಗಿದೆ. ಅದಾದ ನಂತರದಲ್ಲಿ ಈಗ ನಮಗೆ ಮುಂದಿರುವ ದಾರಿ ಅಂತಂದ್ರೆ ಬಹುಶಃ ಭಕ್ತರ ಸಭೆಯನ್ನ ಕರಿಬೇಕಾಗಿರುವಂತಹದ್ದು. ನಾನು ತಮಗೆ ಕೊಟ್ಟ ಹಾಗೇನೆ ಅವ್ರನ್ನ ಕುಂದ್ರಿಸಿ, ನಾನು ತಮಗೆ ಮಾತು ಕೊಟ್ಟ ಹಾಗೇನೆ ನಾವು ಸ್ವತಂತ್ರರಲ್ಲ, ಮಠಾಧಿಪತಿಗಳು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಲ್ಲಿ ಸ್ವತಂತ್ರರಲ್ಲ. ನಮಗೆ ನಮ್ಮದೇ ಆದ ಜವಾಬ್ದಾರಿಗಳು ಇದ್ದಾವೆ ಅಂತಕ್ಕಂತಹ ಒಂದು ಮಾತನ್ನ ಪುನರುಚ್ಚರಿಸಿ ಈಗಾಗಲೇ ಮಠಾಧಿಪತಿಗಳ ನಿಲುವನ್ನು ನಾನು ತೆಗೆದುಕೊಂಡಿದ್ದೇನೆ. ಈಗ ನನ್ನ ಮುಂದಿರುವಂತಹ ಜವಾಬ್ದಾರಿ ಅಂತಂದ್ರೆ ಭಕ್ತರ ಅಭಿಪ್ರಾಯಗಳನ್ನು ಕೇಳುವಂತಹದ್ದಾಗಿದೆ. ನಾನು ಧಾರವಾಡ ಮತಕ್ಷೇತ್ರದಲ್ಲಿರ್ತಕ್ಕಂತಹ ಭಕ್ತರು ಅಂತೇನಿದ್ದಾರೆ, ನಮ್ಮ ಭಕ್ತರು ಅಂತೇನಿದ್ದಾರೆ, ಬಹುಶಃ ರಾಜಕೀಯೇತರ ವ್ಯಕ್ತಿಗಳು ಅಂತ ನಾನು ಅನ್ಕೊಳ್ತೇನೆ. ಭಕ್ತರು ಅಂದಂತ ಸಂದರ್ಭದಲ್ಲಿ ಆ ಭಕ್ತರ ನಿಲುವು ಏನು ಬರ್ತದೆ ಅಂತಕ್ಕಂತಹದ್ದನ್ನ ಬರುವ ದಿನಮಾನದಲ್ಲಿ ಮತ್ತೆ ನಾನು ಮಾಧ್ಯಮದ ಮೂಲಕ ಆ ವಿಚಾರಗಳನ್ನು ತಿಳಿಸ್ತೇನೆ ಅಂತಕ್ಕಂತಹ ಮಾತನ್ನು ಹೇಳಿ, ಒಟ್ಟಾರೆ ಎರಡು ಗಟ್ಟಿಯಾದ ಮಾತುಗಳನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ. ನಮ್ಮ ಹೋರಾಟದಿಂದ ಹಿಂದಕ್ಕೆ ಸರಿಯುವುದಿಲ್ಲ, ನಮ್ಮ ಹೋರಾಟದಿಂದ ಹಿಂದಕ್ಕೆ ಸರಿಯುವುದಿಲ್ಲ. ಕೊಟ್ಟ ಅವಕಾಶ ಮುಗಿದು ಹೋಗಿದೆ. ನಾವು ಕೊಟ್ಟದ್ದಕ್ಕೆ ಅವರು ನಮ್ಮ ಮಾತನ್ನ ಕೇಳಲೇಬೇಕನ್ನುವಂತಹ ಹಠಮಾರಿತನೂ ಕೂಡ ನಮ್ದಲ್ಲ. ಆದರೆ ಜವಾಬ್ದಾರಿ ಸ್ಥಾನದಲ್ಲಿ ನಾವಿರೋದ್ರಿಂದ ಸಮಯಾವಕಾಶವನ್ನ ಕೊಡಬೇಕಾಗಿತ್ತು ಅನ್ನುವಂತಹ ಅಪವಾದ ಬರಬಾರದು ಅನ್ನುವ ಒಂದೇ ಒಂದು ಉದ್ದೇಶಕ್ಕಾಗಿ ನಾವು ಸಮಯಾವಕಾಶವನ್ನ ಕೊಟ್ಟಿದ್ವಿ. ಈಗೂ ಕೂಡ ನಾವು ಉಚ್ಚಾರ ಮಾಡ್ತೇವೆ. ನಾವು ಯಾವುದೇ ಪಕ್ಷದ ಅಭಿಮಾನಿಗಳು ಅಲ್ಲ, ಯಾವುದೇ ಪಕ್ಷದ ವಿರೋಧಿಗಳು ಅಲ್ಲ. ಬಹುಶಃ ಈ ನಾಡಿನೊಳಗ ನಡೆದಿರ್ತಕ್ಕಂತಹ ಈ ದಮನಕಾರಿ ಆಡಳಿತ ಏನಂತಕ್ಕಂತಹದ್ದಿದೆ, ಅದರ ವಿರುದ್ಧ ಬಂದು ನಿಂತಿದ್ದೇವೆ ಹೊರತಾಗಿ ಬೇರೆ ಯಾವುದರ ಉದ್ದೇಶ ನಮ್ಮ ಹತ್ರ ಇಲ್ಲ ಅಂತಕ್ಕಂತಹದ್ದನ್ನ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛ ಪಡ್ತಾ, 2ನೇ ತಾರೀಕಿಗೆ ಈ ಧಾರವಾಡ ಮತಕ್ಷೇತ್ರದಲ್ಲಿ ಬರ್ತಕ್ಕಂತಹ ನಮ್ಮ ಭಕ್ತರು ಅಂತೇನಿದ್ದಾರೆ ಅವರು ಧಾರವಾಡಕ್ಕೆ ಬರಬೇಕು ಅಂತಕ್ಕಂತಹ ಒಂದು ಸೂಚನೆಯನ್ನ ಈ ಮಾಧ್ಯಮದ ಮೂಲಕ ಕೊಡ್ಲಿಕ್ಕೆ ಇಚ್ಛ ಪಡ್ತೇನೆ ಅಂತಕ್ಕಂತಹದ್ದು. ಇಲ್ಲಿ ಸಹಜವಾಗಿ ಸಮಯವನ್ನು ಹೇಳಿದ್ದೇನೆ, ದಿನಾಂಕವನ್ನು ಹೇಳಿದ್ದೇನೆ, ಸ್ಥಳವನ್ನ ಹೇಳಿಲ್ಲ ಅಂತಕ್ಕಂತಹದ್ದು ಒಂದು ಪ್ರಶ್ನೆ ಬರ್ತದೆ. ಆ ಸ್ಥಳವನ್ನ ಇವತ್ತಿನ ದಿವಸ ನಿರ್ಣಯ ಮಾಡಿ ಒಂದು ಪ್ರೆಸ್ ನೋಟ್ ಅಂತಕ್ಕಂತಹದ್ದನ್ನ ನಾವು ಬಿಡುಗಡೆ ಮಾಡ್ತೇವೆ. ಸ್ಥಳಕ್ಕಾಗಿ ಒಂದು ಭಕ್ತರ ಸಭೆ ಅಂತಕ್ಕಂತಹ ನೋಟಿಸ್ ಅನ್ನ ನಾವು ಹೊರಡಿಸ್ತೇವೆ. ಅಲ್ಲಿ ಸ್ಥಳ, ಸಮಯ ಎಲ್ಲದನ್ನೂ ಕೂಡ ತಿಳಿಸ್ತೇವೆ. ಇವತ್ತಿನ ಇವತ್ತನೇ ಸಾಧ್ಯ ಆದ್ರೆ ನಾವು ಅದನ್ನ ಮಾಡ್ತೇವೆ ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛ ಪಡ್ತಾ ಇಂದಿನ ನನ್ನ ಸುದ್ದಿಗೋಷ್ಠಿಗೆ ವಿರಾಮವನ್ನು ನೀಡ್ತೇನೆ.
ಜೋಶಿ ಅವರು.